ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸದಾಗಿ ರೇಷನ್ ಕಾರ್ಡ್ ಪಡೆಯೋದಕ್ಕೆ ಅರ್ಜಿನ ಬಿಟ್ಟಿದ್ದಾರೆ. ಇವತ್ತಿಂದನೇ ಅರ್ಜಿ ಪ್ರಾರಂಭ ಆಗಿದೆ. ಇದೇ ತಿಂಗಳು 30ನೇ ತಾರೀಕುವರೆಗೂ ಕೂಡ ಕಾಲಾವಕಾಶನ ಇರುತ್ತೆ ಅರ್ಜಿ ಸಲ್ಲಿಸೋದಕ್ಕೆ. ನೀವು ಇವಾಗ ಅರ್ಜಿ ಸಲ್ಲಿಸಿದ್ದೀರಾ ಅಂತಂದರೆ ಕೇವಲ ಒಂದು ವಾರದಲ್ಲಿ ರೇಷನ್ ಕಾರ್ಡ್ನ ಪಡಿಬೋದು. ಅದು ಹೇಗೆ ಮತ್ತು ಇಲ್ಲಿ ಎಲ್ಲರಿಗೂ ಕೂಡ ಸಿಗೋದಿಲ್ಲ, ಒಂದೇ ವಾರದಲ್ಲಿ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಕೆಲವೊಬ್ಬೊಬ್ರಿಗೆ ಮಾತ್ರನೇ ಒಂದು ವಾರದಲ್ಲಿ ರೇಷನ್ ಕಾರ್ಡ್ ಸಿಗುತ್ತೆ. ಅದು ಯಾವ ರೀತಿಯಾಗಿ ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫೈನಲ್ ಆಗಿ ಇವತ್ತಿಂದ ಹೊಸದಾಗಿ ರೇಷನ್ ಕಾರ್ಡ್ನ ಪಡೆಯೋದಕ್ಕೆ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಬಟ್ ಇಲ್ಲಿ ಕೇವಲ BPL ಕಾರ್ಡಿಗೆ ಮಾತ್ರನೇ ಅವಕಾಶನ ಮಾಡಿಕೊಟ್ಟಿರೋದು. APL card ಇಲ್ಲ ಮತ್ತು ಅಂತ್ಯೋದಯ ಕಾರ್ಡು ಇಲ್ಲ. ಕೇವಲ BPL ಕಾರ್ಡಿಗೆ ಮಾತ್ರನೇ ಅವಕಾಶನ ಕೊಟ್ಟಿದ್ದಾರೆ. ಇವತ್ತಿಂದ ಈ ತಿಂಗಳು 30ನೇ ತಾರೀಕುವರೆಗೂ ಕೂಡ ಕಾಲಾವಕಾಶ ಇದೆ. ನೀವು ಯಾವಾಗ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ತಿದ್ದುಪಡಿಗೂ ಕೂಡ ಈ ತಿಂಗಳು ಪೂರ ಕಾಲಾವಕಾಶ ಇರುತ್ತೆ. ನೀವೇನಾದರೂ ತಿದ್ದುಪಡಿ ಮಾಡಿಸ್ಬೇಕಂತಂದರೆ ಈ ತಿಂಗಳು 30ನೇ ತಾರೀಕುವರೆಗೂ ಕೂಡ ಟೈಮ್ ಇದೆ. ನೀವು ಯಾವಾಗ ಬೇಕಿದ್ರೂ ಕೂಡ ಹೋಗಿ ತಿದ್ದುಪಡಿನ ಮಾಡಿಸ್ಬೋದು. ನೀವು ಎಲ್ಲಿ ಬೇಕಿದ್ರೂ ತಿದ್ದುಪಡಿ ಮಾಡಿಸ್ಬೋದು. ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು, ಬಾಪೂಜಿ ಸೇವಾ ಕೇಂದ್ರಗಳು ಮತ್ತು ಕಂಪ್ಯೂಟರ್ ಸೆಂಟರ್ಗಳು, CSC ಸೇವಾ ಸೆಂಟರ್ಗಳು, ಎಲ್ಲಿ ಬೇಕಿದ್ರೂ ಹೋಗಿ ನೀವು ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡಿಸ್ಕೋಬೋದು. ಅರ್ಜಿ ಸಲ್ಲಿಸೋದಕ್ಕೆ ಮಾತ್ರ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು, ಬಾಪೂಜಿ ಸೇವಾ ಕೇಂದ್ರಗಳಲ್ಲೇ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಈಗ ಅರ್ಜಿ ಸಲ್ಲಿಸಿದ್ರೆ ಒಂದೇ ವಾರದಲ್ಲಿ ನೀವು ರೇಷನ್ ಕಾರ್ಡ್ನ ಪಡಿಬೋದು. ಅದು ಹೇಗಪ್ಪ, ಎಲ್ಲರಿಗೂ ಕೊಡ್ತಾರಾ ಅಂದರೆ ಇಲ್ಲಿ ಖಂಡಿತವಾಗ್ಲೂ ಎಲ್ಲರಿಗೂ ಕೊಡೋದಿಲ್ಲ. ಇಲ್ಲಿ ಹೆಲ್ತ್ ಪರ್ಪಸ್ಸಿಗೋಸ್ಕರ ಏನಾದರೂ ಹೆಲ್ತ್ ಇಶ್ಯೂಸ್ ಇದೆ, ಹಾಸ್ಪಿಟಲ್ ಏನಾದರೂ ಅಡ್ಮಿಟ್ ಆಗಿದ್ದೀವಿ ಅನ್ನೋರಿಗೆ ಮಾತ್ರನೇ ಕೇವಲ ಒಂದು ವಾರದಲ್ಲಿ ರೇಷನ್ ಕಾರ್ಡ್ನ ಇಶ್ಯೂ ಮಾಡ್ತಾರೆ. ಕೇವಲ ಒಂದೇ ವಾರದಲ್ಲಿ ಇಶ್ಯೂ ಮಾಡ್ತಾ ಇದ್ದಾರೆ. ನೀವು ಅದಕ್ಕೆ ಏನೆಲ್ಲ ಕೊಡಬೇಕಪ್ಪ ಅಂತಂದರೆ, ಇವಾಗ ಯಾರಾದರೂ ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ಯಾರಾದರೂ ಅಡ್ಮಿಟ್ ಆಗಿರ್ತಾರೆ, ಅವ್ರಿಗೇನೋ ಆಪ್ರೇಷನ್ ಮಾಡಬೇಕು ಅಂತ ಏನಾದರೂ ಹೇಳಿರ್ತಾರೆ, ತುಂಬ ಖರ್ಚಾಗುತ್ತೆ. ಈಗ ಇವಾಗ BPL card ಇತ್ತು ಅಂತಂದರೆ ಕಡಿಮೆ ಆಗುತ್ತೆ. ಹಾಗೇನಾದರೂ ಇತ್ತಂದರೆ ನೀವೇನು ಮಾಡಬೇಕಂದ್ರೆ ಅವರು ಅಡ್ಮಿಟ್ ಆಗಿರ್ತಾರಲ್ಲ, ಆ ಡೀಟೇಲ್ಸ್ನ ಫುಲ್ಲು ತೊಗೊಂಡೋಗ್ಬೇಕು. ಅವ್ರು ಅಡ್ಮಿಟ್ ಆಗಿರೋ ಸ್ಲಿಪ್ಪು, ಜೊತೆಗೆ ಅವ್ರಿಗೆ ಏನು ಆಪ್ರೇಷನ್ ಆಗಬೇಕು, ಅದಕ್ಕೆ ಡಾಕ್ಟರ್ ಸಹಿ ಆಗಿರಬೇಕು, ಜೊತೆಗೆ ಎಷ್ಟು ದಿನ ಅವ್ರು ಅಲ್ಲೇ ಅಡ್ಮಿಟ್ ಆಗಿದ್ದಾರೆ ಎಲ್ಲ ಕೂಡ, ಮತ್ತು ಅಡ್ಮಿಟ್ ಆಗಿರೋರು ಅಂತ ಆಧಾರ್ ಕಾರ್ಡು ಎಲ್ಲನೂ ಕೂಡ ತೊಗೊಂಡೋಗಿ, ಜೊತೆಗೆ ರೇಷನ್ ಕಾರ್ಡು ಯಾರ್ಯಾರ ಹೆಸ್ರಲ್ಲಿ ಮಾಡಿಸ್ತೀರ ಅವ್ರದ್ದು ಆಧಾರ್ ಕಾರ್ಡ್ಗಳು, ಹಾಗೆ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಒಂದು ಫೋಟೋ, ಇಷ್ಟೆಲ್ಲ ತಗೊಂಡೋಗಿ ನೀವು ಎಲ್ಲಿ ಹೋಗಬೇಕಂದ್ರೆ ಕರ್ನಾಟಕ 1 ಬೆಂಗಳೂರು 1ಗೆ ಹೋಗೋ ಹಾಗಿಲ್ಲ. ಡೈರೆಕ್ಟಾಗಿ ನೀವು ಆಹಾರ ಇಲಾಖೆಗೆ ಹೋಗಬೇಕಾಗುತ್ತೆ. ನೀವು ಆಹಾರ ಇಲಾಖೆಗೆ ಹೋದ್ರಿ ಅಂತಂದರೆ ಆದಷ್ಟು ಬೇಗ ಫುಡ್ ಆಫೀಸ್ ಏನಿರುತ್ತಲ್ವ ಅಲ್ಲಿ ಹೋದ್ರಿ ಅಂತಂದರೆ ತುಂಬ ಬೇಗ ಒಂದೇ ವಾರದಲ್ಲಿ ನಿಮಗೆ ರೇಷನ್ ಕಾರ್ಡ್ನ ಮಾಡಿಕೊಡ್ತಾರೆ. ಯಾಕಂದರೆ ಅವರೆಲ್ಲ ಚೆಕ್ ಮಾಡ್ತಾರೆ, ನೀವು ಹಾಸ್ಪಿಟಲಿಂದ ತಂದಿರುವಂಥ ಎಲ್ಲ ಡೀಟೇಲ್ಸ್ನು ಕೂಡ ಚೆಕ್ ಮಾಡಿ ನಿಮಗೆ ಒಂದೇ ವಾರದಲ್ಲಿ ಪೋಸ್ಟಲ್ ಮುಖಾಂತರ ನಿಮ್ಮ ಮನೆಗೇ ರೇಷನ್ ಕಾರ್ಡ್ನ ತಲುಪಿಸ್ತಾರೆ.
ಬರೀ ಹಾಸ್ಪಿಟಲೈಸಿಗೋಸ್ಕರ ಮಾತ್ರನೇ ಇಷ್ಟು ಬೇಗ ಕೊಡ್ತಾ ಇದ್ದಾರೆ. ಉಳಿದಂಥವ್ರು ಎಲ್ಲರಿಗೂ ಕೂಡ ಕೊಡೋದಿಲ್ಲ. ಅವ್ರದ್ದೆಲ್ಲ ಕೂಡ ಪ್ರೋಸೆಸ್ ಇರುತ್ತೆ, ಅದೆಲ್ಲ ಕಂಪ್ಲೀಟ್ ಆದಮೇಲೆ ಕೊಡೋದು. ಹಾಸ್ಪಿಟಲೈಸ್ಗೋಸ್ಕರ ಯಾರೆಲ್ಲ ಅಪ್ಲೈ ಮಾಡ್ತಾರೆ ಅವ್ರಿಗೆ ಮಾತ್ರ ತುಂಬ ಬೇಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಆ ಸರ್ಕಾರದಿಂದನೇ, ಆಹಾರ ಇಲಾಖೆಯಿಂದನೇ ತಿಳಿಸ್ತಾ ಇರೋದು. ಇದು ನಾವು ಹೇಳ್ತಾ ಇರೋದಿಲ್ಲ, ಸರ್ಕಾರದಿಂದನೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಂಥವ್ರು ಡೈರೆಕ್ಟಾಗಿ ಹೋಗಿ ಆಹಾರ ಇಲಾಖೆಗೆ ಕೊಡಿ, ಫುಡ್ ಆಫೀಸಲ್ಲಿ ಅಲ್ಲಿ ಬೇಗ ನಿಮಗೆ ತಲುಪಿಸ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಗೊತ್ತಾಯ್ತಲ್ವ, ಎಲ್ಲರಿಗೂ ಕೂಡ ಸಿಗಲ್ಲ, ಹಾಸ್ಪಿಟಲೈಸ್ಗೋಸ್ಕರ ಮಾತ್ರನೇ ಅಂತ ಹೇಳ್ಬಿಟ್ಟು. ಹಾಗಾದರೆ ಉಳಿದಂಥವ್ರಿಗೆಲ್ಲ ಯಾವಾಗ ಸಿಗುತ್ತೆ ಅಂತ ನೀವು ಕೇಳೋದಾದರೆ ಅದೆಲ್ಲ ಪ್ರೋಸೆಸ್ ಇರುತ್ತಲ್ವ, ಸೊ ಆ ಪ್ರೋಸೆಸ್ ಎಲ್ಲ ಮುಗಿದ ನಂತರನೇ ಸಿಗೋದು. ಜೊತೆಗೆ ಇವಾಗ ಏನು ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ಆಗಿದೆ, ಕೇವಲ ಈಗ ಹೊಸದಾಗಿ ಮದುವೆ ಆಗಿರ್ತಾರಲ್ಲ ಅಂಥವ್ರಿಗೆ ಮಾತ್ರನೇ ಕಾಲಾವಕಾಶನ ಕೊಟ್ಟಿದ್ದಾರೆ. ಅವರು ಮಾತ್ರನೇ ಅರ್ಜಿ ಸಲ್ಲಿಸೋದಕ್ಕೆ ಆಗೋದು, ಎಲ್ಲರೂ ಕೂಡ ಸಲ್ಲಿಸೋದಕ್ಕಾಗಲ್ಲ. ನೀವು ಇವಾಗ ಕೇಳ್ಬೋದು, ಇವಾಗ ನಮ್ಮ ಮದುವೆ ಆಗಿದೆ, ನಮ್ದು ಆಲ್ರೆಡಿ ರೇಷನ್ ಕಾರ್ಡ್ ಇದೆ, ನನ್ನ ಹೆಂಡ್ತಿನ ಸೇರಿಸ್ಬೋದಾ ಅಂತಂದರೆ ಹೌದು, ಆಬ್ವಿಯಸ್ಲಿ ಸೇರಿಸಲೇಬೋದು. ಯಾಕಂದರೆ ಇವಾಗ ತಿದ್ದುಪಡಿಗೂ ಕೂಡ ಕಾಲಾವಕಾಶ ಇದೆ. ಈ ತಿಂಗಳು 30ನೇ ತಾರೀಕುವರೆಗೂ ಕೂಡ ನೀವೇನಾದರೂ ಹೊಸದಾಗಿ ಹೆಸರು ಸೇರಿಸೋದಿದ್ರೆ, ಹೆಸರು ತೆಗೆಸೋದಿದ್ರೆ ಎಲ್ಲದಕ್ಕೂ ಕೂಡ ಕಾಲಾವಕಾಶ ಇದೆ. ಇವಾಗ ಹೋಗಿ ನೀವು ಸೇರಿಸ್ಬೋದು. ಇನ್ನು ಹೊಸದಾಗಿ ಸಲ್ಲಿಸೋರಿಗೆ ಮಾತ್ರನೇ ಈ ಒಂದು ರೂಲ್ಸನ್ನು ಮಾಡಿದ್ದಾರೆ. ನಾ ಹೇಳ್ದಾಗೆ ಹಾಸ್ಪಿಟಲೈಸ್ಗೋಸ್ಕರ ಏನಾದರೂ ಬೇಕಿತ್ತಂದರೆ ಒಂದು ವಾರದಲ್ಲೇ ಪೋಸ್ಟಲ್ ಮುಖಾಂತರ ನಿಮ್ಮ ಮನೆಗೇ ರೇಷನ್ ಕಾರ್ಡನ್ನ ತಲುಪಿಸ್ತಾರೆ. I hope ಈ ಒಂದು ಮಾಹಿತಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.